Kalaburagi ನಗರ ಏಷ್ಯನ್ ಮಾಲ್ ಬಳಿಯ ಮೈದಾನದಲ್ಲಿ ತಲೆ ಎತ್ತಿರುವ ಕ್ರೆಡಾಯ್ ಎಕ್ಸ್ಪೋ 2025 ಉದ್ಘಾಟನೆ ಅದ್ದೂರಿಯಾಗಿ ಜರುಗಿತು. ಫೆಬ್ರವರಿ 16ರ ತನಕ ನಡೆಯಲಿರುವಂತಹ ಎಕ್ಸ್ಪೋವನ್ನು ಸಚಿವರಾದ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್ ಹಾಗೂ ಶರಣಬಸಪ್ಪ ದರ್ಶನಾಪುರ ಶುಕ್ರವಾರ ಉದ್ಘಾಟನೆ ಮಾಡಿದರು. ಇನ್ನು ಎಕ್ಸ್ಪೋದಲ್ಲಿ 110 ಮಳಿಗೆಗಳಿದ್ದು, ಮನೆಯೊಂದಕ್ಕೆ ಅಡಿಗಲ್ಲು ಹಾಕೋದ್ರಿಂದ ಹಿಡಿದು ಸೂರಿನ ಮೇಲೆ ಸೌರ ಫಲಕ ಕೂರಿಸೋ ತನಕ ಎಲ್ಲವೂ ಮಾಹಿತಿ ಒಂದೇ ಸೂರಿನಡಿ ಸಿಗ್ತಾ ಇದೆ. ಮಳಿಗೆಗಳ ಪ್ರತಿನಿಧಿಗಳು ಆಸ್ತಿ ಖರೀದಿ, ಗೃಹ ಸಾಲ, ಕಟ್ಟಡ ನಿರ್ಮಾಣ ಸಾಮಗ್ರಿ, ಒಳಾಂಗಣ ವಿನ್ಯಾಸ ಸಾಮಗ್ರಿ, ಪೀಠೋಪಕರಣಗಳು, ಆಟೋಮೊಬೈಲ್ಗಳ ಮಾಹಿತಿ ನೀಡುತ್ತಿದ್ದಾರೆ. ಎಕ್ಸ್ಪೋದಲ್ಲಿ ಪ್ರಖ್ಯಾತ ಕಂಪನಿಗಳು ಪಾಲ್ಗೊಂಡಿವೆ. ರೇರಾ ನೋಂದಣಿಯುಳ್ಳಂತಹ ಕಲಬುರಗಿಯ ಆರು ಸೇರಿದಂತೆ ಒಟ್ಟು 20 ಡೆವಲಪರ್ಗಳು ಪಾಲ್ಗೊಂಡಿದ್ದಾರೆ ಅಂತ ಆಯೋಜಕರು ತಿಳಿಸಿದ್ದಾರೆ. ಎಕ್ಸ್ಪೋ ಉದ್ಘಾಟಿಸಿ ಮಾತನಾಡಿದ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹಾಗೂ ಶರಣಬಸಪ್ಪ ದರ್ಶನಾಪುರ್, ಕೈಗೆಟುಕುವ ದರದಲ್ಲಿ ಮನೆಗಳ ನಿರ್ಮಾಣ ಉತ್ತೇಜಿಸಲು ಸರ್ಕಾರ ಕ್ರಮ ಕೈಗೊಂಡಿದೆ. ಕ್ರೆಡಾಯ್ ಸಂಸ್ಥೆಯು ಅದಕ್ಕೆ ಕ್ರಮವಹಿಸಿ ಕಲಬುರಗಿಯಲ್ಲಿ ಕಟ್ಟಡ ನಿರ್ಮಾಣ ಸಾಮಗ್ರಿಗಳು ಹಾಗೂ ಒಳಾಂಗಣ ವಿನ್ಯಾಸದ ಸಾಮಗ್ರಿಗಳ ಎಕ್ಸ್ಪೋ ಹಮ್ಮಿಕೊಂಡಿದೆ. ಕೈಗೆ ಎಟಕುವ ದರದಲ್ಲಿ ಹಾಗೂ ನವೀನ ಬಗೆಯ ಮನೆಗಳ ನಿರ್ಮಾಣಕ್ಕೆ ಇದರಿಂದ ಅವಕಾಶ ಸಿಗುತ್ತೆ. ಈ ಪ್ರಯತ್ನಕ್ಕಾಗಿ ನಾನು ಕ್ರೆಡಾಯ್ ಅಧಿಕಾರಿಗಳನ್ನ ಅಭಿನಂದಿಸ್ತೀವಿ ಅಂತ ಹೇಳಿದರು.
ಕ್ರೆಡಾಯ್ ಎಕ್ಸ್ಪೋ 2025 kalaburagi ಕ್ರೆಡಾಯ್ ಬ್ರಾಂಚ್ ವತಿಯಿಂದ ಇಲ್ಲಿ ಒಂದು ಎಕ್ಸ್ಪೋವನ್ನು ಇಲ್ಲಿ ಕಲಬುರಗಿ ನಗರದಲ್ಲಿ ಮಾಡಿದ್ದಾರೆ. ಜೋರು ಮಾತಾಡಂತ. ಈಗ ವಿಶೇಷವಾಗಿ ಇಲ್ಲಿ ಎಲ್ಲ ಬಿಲ್ಡಿಂಗ್ ಮಟೀರಿಯಲ್ಸನ್ನು ಮತ್ತು ವಿವಿಧ ಏನು ಹೊಸ ಹೊಸ ಆವಿಷ್ಕಾರ ಆಗಿರ್ತಕ್ಕಂಥ ಮಟೀರಿಯಲ್ಸ್ ಯಾವ ಬಿಲ್ಡಿಂಗಲ್ಲಿ ಉಪಯೋಗ ಆಗ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಅವರು ಪ್ರದರ್ಶನ ಮಾಡಿದ್ದಾರೆ. ಇದರಿಂದ ಅಫೋರ್ಡಬಲ್ ಹೌಸಸ್ಸು ಮತ್ತು ಇನೋವೇಟಿವ್ ಪ್ರಾಡಕ್ಟ್ಸಿಗೆ ಇಲ್ಲೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇದರ ಲಾಭ ಕಲಬುರಗಿ ನಗರದ ಜನರು ಈ ಎಕ್ಸ್ಪೋ ಲಾಭವನ್ನು ಪಡೆದು, ಇವತ್ತು ವಿಶೇಷವಾಗಿ ಸರ್ಕಾರ ಇವತ್ತು ಅಫೋರ್ಡಬಲ್ ಹೌಸಸ್ಸಿಗೆ ಪ್ರಮೋಟ್ ಮಾಡೋದಕ್ಕೆ ಸರ್ಕಾರ ಮುಂದೆ ಬರ್ತಾ ಇದೆ. ಮತ್ತು ಇವತ್ತು ಕ್ರೆಡಾಯ್ ಸಂಸ್ಥೆನೂ ಕೂಡ ಅದಕ್ಕೆ ಸಹಭಾಗಿತ್ವದಲ್ಲಿ ನಾವು ಸಾಮಾನ್ಯ ಜನರಿಗೆ ಅವರ ನಿಲ್ಲತಕ್ಕಂಥ ಒಂದು ದರದಲ್ಲಿ ಅವರಿಗೆ ಮನೆಗಳನ್ನು ಕಟ್ಟಿಸಲಿಕ್ಕೆ ಏನೇನು ಅವಕಾಶಗಳಿವೆ ಅದನ್ನು ಕೂಡ ಇಲ್ಲಿ ಇದು ಮಾಡಿದೆ. ಅನೇಕ ಬ್ಯಾಂಕರ್ಸು ಕೂಡ ಇಲ್ಲಿ ಬಂದಿದ್ದಾರೆ. ಅಂದರೆ ಅವರು ಹೌಸಿಂಗ್ ಲೋನ್ ಕೊಡೋದಕ್ಕೆ ಏನು ರೇಟ್ ಆಫ್ ಇಂಟ್ರೆಸ್ಟು ಅದನ್ನು ಕೂಡ ಅವರೆಲ್ಲ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ಲಾಭ ಕಲಬುರಗಿ ನಗರದ ಜನ ಇದರ ಲಾಭ ಪಡೆದುಕೊಳ್ಬೇಕು. ಮತ್ತು ಕಲಬುರಗಿ ಕ್ರೆಡಾಯ್ ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಗುಲ್ಬರ್ಗ ನಗರದಲ್ಲಿ ಕ್ರೆಡಾಯ್ ಗುಲ್ಬರ್ಗ ವತಿಯಿಂದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಅವಶ್ಯಕತೆ ಇರತಕ್ಕಂಥ ನೂತನವಾಗಿ ಲೇಟೆಸ್ಟಾಗಿ ಉಪಯೋಗ ಆಗ್ತಕ್ಕಂಥ ಬಿಲ್ಡಿಂಗ್ ಮಟೀರಿಯಲ್ಸಿನ ಇವತ್ತು ಒಂದು ಇಲ್ಲಿ ಎಕ್ಸ್ಪೋವನ್ನು ಇವತ್ತು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಗುಲ್ಬರ್ಗ ವೇಗವಾಗಿ ಒಂದು ಬೆಳೀತಕ್ಕಂಥ ಮಹಾನಗರ. ಇವತ್ತು ಸಾಕಷ್ಟು ಕನ್ಸ್ಟ್ರಕ್ಷನ್ಸ್ ಆ್ಯಕ್ಟಿವಿಟಿ ಇಲ್ಲಿ ಆಗ್ತಾಯಿದೆ. ಅದಕ್ಕಾಗಿ ನೂತನವಾಗಿ ಭಾಳಷ್ಟು ಮಂದಿ ಇನ್ನೂ ಏನೇನು ಮಾರ್ಕೆಟ್ನಲ್ಲಿ ಬಂದಿದೆ, ಏನಿಲ್ಲ ಎಂಬುದು ಕೂಡ ಈ ಎಕ್ಸ್ಪೋ ಮುಖಾಂತರ ಜನರಿಗೆ ತಿಳುವಳಿಕೆ ಹೇಳ್ತಕ್ಕಂಥದ್ದು. ಭಾಳಷ್ಟು ವ್ಯತ್ಯಾಸಗಳು, ಯಾಕಂದ್ರೆ ಬಿಲ್ಡಿಂಗ್ ಫೀಲ್ಡ್ನಾಗ ಪ್ರತಿ ವರ್ಷ ಕೂಡ ಹೊಸ ಹೊಸ ಕಾನ್ಸೆಪ್ಟ್ ಬರ್ತವೆ, ಹೊಸ ಹೊಸ ಮೆಟೀರಿಯಲ್ಸ್ ಬರ್ತವೆ, ಹೊಸ ಹೊಸ ಥರದ್ದು ಬರ್ತವೆ ಎಲ್ಲ. ಸಾಕಷ್ಟು ಇವತ್ತು ವುಡನ್ ರಿಪ್ಲೇಸ್ಮೆಂಟ್, UPC ವಿಂಡೋಗಳಾಗ ಅದರಲ್ಲಿ ಸಾಕಷ್ಟು ಟೈಲ್ಸ್ ಇರ್ಬೋದು, ಬೇರೆ ಬೇರೆ ಸಾಕಷ್ಟು ಇದರಲ್ಲಿ ಬಹುತೇಕ ಎಲ್ಲ ಕೂಡ ಇದರಲ್ಲಿ ಅಳವಡಿಸ್ತಕ್ಕಂಥ ಕೆಲಸ ಈ ಭಾಗದ ಎಲ್ಲ ಬಿಲ್ಡರ್ಸು ಮತ್ತು ರಿಯಲ್ ಎಸ್ಟೇಟರ್ಸು ಮತ್ತು ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ ಮಾಡ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಮಿತ್ರರು ಸೇರಿ ಮಾಡಿದ್ದಾರೆ. ಇದು ಗುಲ್ಬರ್ಗ ಜನರ ನಗರ ಜನರಿಗೆ ಸ್ವಲ್ಪ ಹೆಚ್ಚಿನ ರೀತಿ ಅನುಕೂಲ ಆಗ್ತದೆ. ಇದು ಬಂದು ವೀಕ್ಷಣೆ ಎಲ್ಲರೂ ಮಾಡಿ ಇದ್ರ ಲಾಭ ಪಡೆದುಕೊಳ್ಬೇಕಂತ ಮತ್ತೊಮ್ಮೆ ಇದು ಏನು ಸಂಘಟನೆ ಮಾಡಿದ ಸಂಘಟಿತರಿಗೆ ಮತ್ತು ನಮ್ಮೆಲ್ಲ ಮಿತ್ರರಿಗೆ ಧನ್ಯವಾದಗಳು ಹೇಳ್ತೀನಿ.
क्रेडाई रियल एस्टेट एक्सपो का फोर्थ एडिशन का आज श्री शरण प्रकाश पाटिल साहब, मिनिस्टर फॉर मेडिकल एजुकेशन और श्री दर्शनापुर साहब के हाथ, मिनिस्टर साहब के हाथ में से आज इनाग्रेशन हुआ। इस एक्सपो में real estate, interiors, building materials, banks, furnitures, ये सब कैटेगरी जो एक हाउस डेवलपमेंट के कंस्ट्रक्शन के लिए लगते हैं, वो सब के स्टॉल्स यहाँ पे लगाए गए हैं। गुलबर्गा एक ग्रोइंग सिटी है। यहाँ पे जो बहुत सारा ट्रेंड यहाँ पे क्या है कि लोग अपने से घर बनाते हैं, तो उनको बिल्डिंग मटेरियल वगैरह परचेस करना बहुत डिफ़िकल्ट हो जाता है। उसके लिए जो आजकल जो नई टेक्नोलॉजीज़ है, क्या ट्रेंड्स हैं इंडस्ट्री में, वो सब चीज़ें यहाँ पर डिस्प्ले किए गए हैं। इसके अलावा यहाँ पर जो भी और रियल एस्टेट के जो भी प्रोडक्ट्स, प्लॉट्स डेवलप और अफोर्डेबल हाउसिंग वगैरह जो है, वो सब पूरे GDA, NA approved और पूरी तरह से रेरा अप्रूव्ड प्रोजेक्ट ही यहाँ पर डिस्प्ले किए गए हैं। क्रेडाई का एक मोटिव ये है कि बिल्कुल ट्रांसपेरेंट और ऑथोराइज्ड प्रोजेक्ट ही सेल करना, तो उसको प्रमोट करने के लिए, उसके बारे में अवेयरनेस पैदा करने के वास्ते भी ये एक्सपो किया जा रहा है। इसमें 3 दिन के लिए एक्सपो है। कल सुबह दिन, सैटरडे एंड संडे पूरा दिन भर सुबह से 10 ओ क्लाक से इवनिंग 9 ओ क्लाक तक का ये चलेगा एक्सपो। और सबसे गुजारिश है कि इसका विज़िट करें और उससे फ़ायदा लें। यहाँ पर बैंक वगैरह के भी स्टॉल्स हैं, अगर कोई लोन लेना चाह रहे हैं तो भी वो फैसिलिटी अवेलेबल है यहाँ पे।
ಇವತ್ತಿನ ಕ್ರೆಡಾಯ್ ಎಕ್ಸ್ಪೋ ಗುಲ್ಬರ್ಗಾದಲ್ಲಿ 3 ದಿವಸದ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ.
ಇದು ನಿಜವಾಗಿಯೂ ಹೇಳಬೇಕಂದ್ರೆ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಪ್ರತಿಯೊಬ್ಬರು ಪ್ಲಾಟ್ ತೊಗೊಳ್ಳೋ ಅಥವಾ ಮನೆ ತಗೊಳ್ಳೋರು ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳು ಇರೋದ್ರಿಂದ ಒಂದು ಸುವರ್ಧ ಒಂದು ವಾತಾವರಣ ನಿರ್ಮಾಣ ಆಗಿರ್ತದೆ. ಮತ್ತು ಪ್ರತಿ ಬೇರೆ ಬೇರೆ ಬಿಲ್ಡರ್ಸ್ಗಳಲ್ಲಿ ಆಫೀಸ್ಗಳಲ್ಲಿ ಹೋಗೋದಕ್ಕಿಂತ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ನೋಡೋದ್ರಿಂದ ಪ್ರತಿಯೊಬ್ಬರಿಗೂ ಸಹ ಮನೆಯನ್ನು ತಗೊಳ್ಳಿಕ್ಕೆ ಅಥವಾ ಫ್ಲ್ಯಾಟ್ಗಳನ್ನು ತಗೊಳ್ಳಿಕ್ಕೆ ಅಥವಾ ಮನೆ ನಿರ್ಮಾಣ ಮಾಡಲಿಕ್ಕೆ ಇಂಟೀರಿಯರ್ ಸ್ಟಾಲ್ಗಳಿದ್ದಾವೆ. ಸೊ ಇದು ಒಂದು ಸುದಾವಕಾಶ ಅಂತ ನಾನು ತಿಳ್ಕೊಳ್ತಿದ್ದೀನಿ. This ಅವಕಾಶವನ್ನು ಎಲ್ಲರೂ ಒಂದು ಬಂದು ಒಂದು ಸಲ ನೋಡಿ ಇದರ ಒಂದು ಪ್ರತಿಫಲವನ್ನು ಚೆನ್ನಾಗಿ ನೋಡ್ಕೊಳ್ಬೇಕಂತ ನನ್ನ ಒಂದು.
ಸರ್, ಏನೇ ಡಿಸ್ಕೌಂಟ್ಸ್ ಆಗ ಏನಾರ
ಬ್ಯಾಂಕ್ನವರು ಸಹ ಇಂಟ್ರೆಸ್ಟ್ ರಿಬೇಟನ್ನು ಏನು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಆಮೇಲೆ ಪ್ರೊಸೆಸಿಂಗ್ ಫೀಸ್ಗಳನ್ನು ಕಡಿಮೆ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿದ್ದೀನಿ. So this is an plus point for home ಬಯರ್ಸ್ಗೆ.
Sir, ಹೊಸದು ಏನು ಎಕ್ವಿಪ್ಮೆಂಟ್ಸ್ ಬಂದಿದೆ ಈ ಕನ್ಸ್ಟ್ರಕ್ಷನಲ್ಲಿ ಹೊಸದು?
ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟಲ್ಲಿ ನಾನು ನೋಡಿದ ಪ್ರಕಾರ ಲಿಫ್ಟ್ಗಳಿದ್ದಾವೆ. ಸೊ ಹೋಮ್ ಲಿಫ್ಟ್ಗಳನ್ನು ಈಗ ಅಳವಡಿಸ್ತಾ ಇದ್ದಾರೆ ಜನ. ಕಾಂಪಿಟೇಟಿವ್ ರೇಟ್ಸ್ನಲ್ಲಿ ಹೋಮ್ ಲಿಫ್ಟ್ಗಳನ್ನು ಕೊಡ್ತಾ ಇದ್ದಾರೆ. And there are so many stalls are there. ಪ್ರತಿಯೊಬ್ಬರು ಸ್ಟಾಲ್ಗಳನ್ನ ವಿಸಿಟ್ ಮಾಡಿದರೆ ಒಂದು ಸ್ವಲ್ಪ ಒಳ್ಳೆ ಅನುಭವ ಸಿಗ್ಬೋದು ಅಂತ ನನ್ನ ತಿಳುವಳಿಕೆ.
ಈ ಕ್ರೆಡಾಯ್ ಎಕ್ಸ್ಪೋ ನಾವು ಬಹಳ ದಿವಸದಿಂದ ಕೋವಿಡ್ ನಂತರ, ಮುಂಚೆ 3 ವರ್ಷದಿಂದ ಮಾಡ್ತಾ ಇದ್ದೀವಿ. ಕೋವಿಡ್ ಆದಮೇಲೆ ನಿಂತು ಹೋಗಿತ್ತು. ಈ ಸರ್ತಿ ನಾವು ಭಾಳ ಒಂದು ದೊಡ್ಡ ಪ್ರಮಾಣದ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಎಕ್ಸ್ಪೋದಲ್ಲಿ ಎಲ್ಲ ರೀತಿ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಲು, ಲಿಫ್ಟ್ಸು, ನಿಮ್ಮ ಎಲ್ಲ ಥರದ ಮನೆಗೆ ಏನೇನು ಬೇಕು, ಹೌಸಿಂಗ್ ಬ್ಯಾಂಕ್ ಲೋನ್ ಕೊಡೋರು, ಎಲ್ಲ ರೀತಿ ಏನೇನು ಬೇಕು ಇಲ್ಲಿ ಒಂದೇ ಒಂದೇ ಜಾಗದಾಗ ನಿಮ್ಗೆಲ್ಲ ಸಿಗಂಗೆ ಮಾಡಿರೋದು. ಇದ್ರದ್ದು ಎಲ್ಲ ಸವಲತ್ತು ಎಲ್ಲರೂ ತೊಗೋಬೇಕಂತೇಳಿ ನಂದು ಎಲ್ಲರ ಬಗ್ಗೆ ವಿನಂತಿ.
ಸರ್, ಎಷ್ಟು ಸ್ಟಾಲ್ ಇದೆ ಟೋಟಲ್?
120 ಸ್ಟಾಲ್ ಇದೆ. 120 ಸ್ಟಾಲ್ ಇದ್ದಾವೆ. ಇದರಲ್ಲಿ 120 ಸ್ಟಾಲ್ದಲ್ಲಿ ಎಲ್ಲ ವೆರೈಟೀಸ್ ಇದಾವೆ. ಮನೆಗಳು ಇದ್ದಾವೆ, ಮನೆ ಸಾಮಾನು ಏನೇನು ಬೇಕಾಗ್ತವೆ ಎಲ್ಲ ರೀತಿ ಸಾಮಾನುಗಳು ಇದ್ದಾವೆ.
ಸರ್, ಇಷ್ಟು ಬರೀ ಸ್ಟಾಲ್ ಏನಾರು ಡಿಸ್ಕೌಂಟ್ ಆ ಥರ ಏನಾರು ಸ್ಕೀಮ್?
ಡಿಸ್ಕೌಂಟ್ ಇಲ್ಲಿ ತೊಗೊಂಡ್ರೆ ಕೆಲವು ಸ್ಟಾಲ್ ಓನರ್ಸು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಇಲ್ಲೇ ಬುಕ್ ಮಾಡಿದ್ರೆ. ಇಲ್ಲೇ ಅಲ್ಲಿಗೆ ಹೋದರೆ ಮತ್ತೆ ಬೇರೆ ಇರುತ್ತೆ. ಇಲ್ಲೇ ಬುಕ್ ಮಾಡಿದ್ರೆ ಅವರು ಇನ್ಸ್ಟಾಲ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ.
ಸರ್, ಬ್ಯಾಂಕಿನವ್ರ ಕಡೆಯಿಂದ ಏನು ಫೆಸಿಲಿಟಿ ಅಂತ ಸರ್?
ಬ್ಯಾಂಕಿನವ್ರು ಎಲ್ಲ ಲೋನ್ ಫೆಸಿಲಿಟೀಸು, ಅಲ್ಲಿ ಸಿಬಿಲ್ ಕರೆಕ್ಟ್ ಇದ್ದರೆ ಅವ್ರು ಎಲ್ಲ ಥರದ ಹೆಲ್ಪ್ ಮಾಡ್ತಾ ಇದ್ದಾರೆ. ಎಲ್ಲ ಹೌಸಿಂಗ್ ಲೋನ್ ಆಗಲಿ, ಕಾರ್ ಲೋನ್ ಆಗಲಿ, ಇಲ್ಲೇ ಸ್ಪಾಟ್ ಮ್ಯಾಗನೂ ಡಿಸಿಷನ್ ತೊಗೋತಾ ಇದ್ದಾರೆ. ಅವ್ರು ಹೈ ಲೆವೆಲ್ ಆಫೀಸರ್ಸ್ ಇಲ್ಲೇ ಇದ್ದಾರೆ. AGM rank officers ಇಲ್ಲೇ ಇದ್ದಾರೆ. ಅವ್ರು ಏನು ಬೇಕಾದ್ರೂ ಇಲ್ಲೇ ಸ್ಪಾಟ್ ಮೇಲೂ ಡಿಸಿಷನ್ ತೊಗೊಂಡು ಲೋನ್ ಕೊಡ್ತಾ ಇದ್ದಾರೆ.
ಸರ್, ಇವತ್ತು ಯಾರ್ಯಾರು ಮಿನಿಸ್ಟ್ರು ಯಾರ್ಯಾರು ಬಂದಿದ್ದಾರೆ?
Doctor Sharan Prakash Patil, medical education minister, ಮತ್ತು ದರ್ಶನಾಪುರ ಶರಣಬಸಪ್ಪಗೌಡ ದರ್ಶನಾಪುರ ಅವರಿಬ್ಬರು ಬಂದಿದ್ದರು. ಮೇಯರು, GDA ಚೇರ್ಮನ್ನು, ಮತ್ತು MLC ಎಲ್ಲರೂ. ಈವನ್ ಪ್ರಿಯಾಂಕ್ ಖರ್ಗೆ ಅವ್ರು ಬರಬೇಕಾಗಿತ್ತು. ಅಲ್ಲಿ ಇನ್ವೆಸ್ಟ್ ಕರ್ನಾಟಕ ಇರೋದ್ರಿಂದ ಅವ್ರು ಬರ್ಲಿಕ್ಕಾಗಲಿಲ್ಲ. ಮತ್ತು ಈವನ್ ನಮ್ಮ ಫಾರೆಸ್ಟ್ ಮಿನಿಸ್ಟರು ಅವರು ಬರೋರಿದ್ದರು, ಈಶ್ವರ್ ಖಂಡ್ರೆ ಅವರು. ಅವರು ಬರ್ಲಿಕ್ಕಾಗಲಿಲ್ಲ. ನಾಳೆ ಬರ್ತೀನಿ ಅಂತಂದರೆ ನೋಡೋಣ ಮತ್ತೆ ನಾಳೆ.
ಒಂದು ಪಬ್ಲಿಕ್ ಅಪೀಲ್ ಮಾಡಿ,
ಇದು ಈ 3 ದಿವಸದ ನಮ್ಮ ಎಕ್ಸ್ಪೋಗೆ ಎಲ್ಲರೂ ಇದ್ರದ್ದು ಸದುಪಯೋಗ ತಗೋಬೇಕಂತೇಳಿ ನಮ್ದು ಎಲ್ಲರ ಬಗ್ಗೆ ವಿನಂತಿ.
ತಮ್ಮ ಹೆಸರು?
ಉದಯ್ ಶಂಕರ್ ಶೆಟ್ಟಿ, ನಾನು ಕ್ರೆಡಾಯ್ ಗುಲ್ಬರ್ಗಾ ಚಾಪ್ಟರ್ ಅಧ್ಯಕ್ಷ.
आज क्रेडाई की ओर से एक बहुत अच्छा एग्जीबिशन लगा हुआ है, जहाँ पे most of the home appliances घर के लिए या कंस्ट्रक्शन फील्ड में जो भी यूज़ होते हैं, भले वो पाइप्स हो या डोर्स हो और भी टाइल्स हो, इलेक्ट्रिकल फिटिंग्स हो, ये सभी का एग्जीबिशन लगा हुआ है। नॉर्मली अंडर वन रूफ देखने को मिलना ज़रा बड़े शहर में ऐसे होते हैं, लेकिन आज गुलबर्गा में भी एक अच्छा मैं समझता हूँ एक अच्छा प्लेस है, जहाँ पे जो नए घर बनाने वाले हैं, they'll get all under one roof. तो नए नए कंपनियों को इंट्रोड्यूस करते हैं, उनके बारे में हमको भी जानकारी मिलता है। रादर देन that, मतलब गुलबर्गा के लोगों को ये भलाई है। बहुत अच्छी तरीके से एसोसिएशन वालों ने किया है, मैं उनको बधाई देता हूँ इस मौके पर।